ಇಬ್ಬರು ಕೂಡಿ ಹತ್ತಿ ಬಿಡಿಸೋಣು. ಬಾರೆ ಅಕ್ಕ ಬಾರೆ ತಂಗಿ ಹೊಲಕ ಹೋಗೋಣು, ನಾನು ನೀನು ಇಬ್ಬರು ಕೂಡಿ ಹತ್ತಿ ಬಿಡಿಸೋಣು. ಬಿಟ್ಟ ಬಿರಕ ಬಿರುಸೈತವ್ವ ಕಾಲ ಬಾಳ ಜ್ವಾಕಿ, ಬಿಟ್ಟ ಬಿರಕ ಬಿರುಸೈತವ್ವ ಕಾಲ ಬಾಳ ಜ್ವಾಕಿ, ಪೆಟ್ಟದರೇನು ಚಿಂತಿಲ್ಲವ್ವ ಸಾಧನೆ ಎನಬೇಕಾ. ಬಾರೇ ಅಕ್ಕ ಬಾರೇ ತಂಗಿ ಹೊಲಕ ಹೋಗೋಣು, ನಾನು ನೀನು ಇಬ್ಬರು ಕೂಡಿ ಹತ್ತಿ ಬಿಡಿಸೋಣು. ಮರತಿದೇನ ಬರ್ತೈತಿಲ್ಲ ಉಡಿಯ ಕಟ್ಟಾಕ, ಮರತಿದೇನ ಬರ್ತೈತಿಲ್ಲ ಉಡಿಯ ಕಟ್ಟಾಕ, ಸರತಿಗೊಮ್ಮ ಹೇಳ್ಬೇಕೇನ ಹುಷಾರಿ ಬಾಳ್ಬೇಕ, ಸರತಿಗೊಮ್ಮಿ ಹೇಳ್ಬೇಕೇನ ಹುಷಾರಿ ಬಾಳ್ಬೇಕ. ಬಾರೇ ಅಕ್ಕ ಬಾರೇ ತಂಗಿ ಹೊಲಕ ಹೋಗೋಣು, ನಾನು ನೀನು ಇಬ್ಬರು ಕೂಡಿ ಹತ್ತಿ ಬಿಡಿಸೋಣು. ಹಗರ ಕೆಲಸ ಅಲ್ಲೇ ನಡುವು ಬಗ್ಗಿಸಿ ದುಡಿಬೇಕಾ, ಹಗರ ಕೆಲಸ ಅಲ್ಲೇ ನಡುವು ಬಗ್ಗಿಸಿ ದುಡಿಬೇಕಾ, ಸೌಕಾರಂಗ ಕೂತು ಉಂಡ್ರ ಅವನೆಲ್ಲಿ ಸಿಗಬೇಕಾ. ಬಾರೇ ಅಕ್ಕ ಬಾರೇ ತಂಗಿ ಹೊಲಕ ಹೋಗೋಣು, ನಾನು ನೀನು ಇಬ್ಬರು ಕೂಡಿ ಹತ್ತಿ ಬಿಡಿಸೋಣು, ನಾನು ನೀನು ಇಬ್ಬರು ಕೂಡಿ ಹತ್ತಿ ಬಿಡಿಸೋಣು. ನೋಡ್ರಿ ಎಷ್ಟ.